ಒಂದು ವೇಳೆ ನೀವು ಧ್ವನಿವರ್ಧಕವನ್ನು ಬಳಸಿದರೆ, ಅಜಾನ್ ನೀಡಿದರೆ ಅಲ್ಲಿ ನಾವು ಹನುಮಾನ್ ಚಾಲೀಸ್ ಹಾಡುತ್ತೇವೆ ಎಂಬ ಎಂದೊಂದು ಸಂಘಟನೆ ರಂಗಕ್ಕೆ ಇಳಿಯಿತು. ಅಂದರೆ ನೇರವಾಗಿ ಆರೋಪಿಸುತ್ತಾ congress ಸರ್ಕಾರ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುತ್ತಿದೆ ಎಂಬ ಕೂಗನ್ನು ಇವತ್ತು ಅವರು ವಿಧಾನಸಭೆಯಲ್ಲಿ ಎತ್ತಿದಾಗ ನಮಗೆ ನಗು ಬರುತ್ತದೆ ಮತ್ತು ಬಹಳ ಖೇದವಾಗುತ್ತದೆ. ಆದ್ದರಿಂದ ಯಾವ ಮುಸಲ್ಮಾನು ಕೂಡ ಇಂದಿನ ತನಕ ಜಿಲ್ಲೆಯಲ್ಲಾಗಲಿ ರಾಜ್ಯದಲ್ಲಾಗಲಿ ಹಿಂದೂಗಳ ಆಚರಣೆಗಳ ಬಗ್ಗೆ, ಹಿಂದೂಗಳು ಉಪಯೋಗಿಸುವಂಥ ಧ್ವನಿವರ್ಧಕಗಳ ಬಗ್ಗೆ ಮಾತನಾಡೇ ಇಲ್ಲ.
ಮತ್ತೆ ಮೈಕ್ ವಿವಾದ ತಲೆದೋರಿದೆ. ಒಂದು ಕಡೆ Dakshina kannada ಜಿಲ್ಲೆಯ ಮೈಕ್ ಮಾಲಕರು ನಾವು ಯಾರಿಗೂ ಮೈಕ್ ಕೊಡಲ್ಲ ಎಂಬ ನಿರ್ಧಾರಕ್ಕೆ ಬಂದಿದ್ದಾರೆ. ಯಾಕಂದರೆ ನಮಗೆ ಹತ್ತು ಗಂಟೆಯ ನಂತರ ಪರ್ಮಿಷನ್ ಇಲ್ಲ ಮತ್ತು ಈ ರೀತಿಯ ಪ್ರಶ್ನೆಗಳಿಂದ ನಮ್ಮ ವ್ಯವಹಾರ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಇನ್ನೊಂದು ಕಡೆ ಇದೇ ವಿಷಯದಲ್ಲಿ ವಿಧಾನಸಭೆಯ ಕಲಾಪದಲ್ಲಿ ಶಾಸಕರು, ಸಚಿವರು ಚರ್ಚೆ ಮಾಡ್ತಾ ಇದ್ದಾರೆ. ಅಂದರೆ ಇದಕ್ಕೆ ಹೇಗೆ ಈ ಕಾನೂನನ್ನು ಬದಲಾಯಿಸಬೇಕು ಅಂತ. ಅಂದರೆ ಯಾವ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟಿಗೆ ಹೋಗಿ ಕಾ ಈ ವಿಷಯದಲ್ಲಿ, ಮೈಕ್ ವಿಷಯದಲ್ಲಿ ನಿಯಮಗಳನ್ನು ತರಲಾಗಿತ್ತು, ಅದು ಈಗ ತಿರುಗು ಮುರುಗು ಅಂತ ಹೇಳ್ತಾರಲ್ಲ, ಆ ಥರ ಆಗಿದೆ. ಈ ಹಿನ್ನೆಲೆಯಲ್ಲಿ ಧಾರ್ಮಿಕ ನಾಯಕ RAFIUDDIN KUDROLI ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಸೊ ಏನು ಹೇಳ್ತಾರೆ ಅಂತ ಕೇಳೋಣ.
ನಿಜವಾಗಿ ಒಂದು ಕಾಲದಲ್ಲಿ ಈ ರಾಜ್ಯದಲ್ಲಿ ಒಂದು ಹತಾಶ ಸ್ಥಿತಿ ಸ್ಥಾಪಿತಗೊಂಡಿತ್ತು. ಜನರು ತಮ್ಮ ಧಾರ್ಮಿಕ ಆಚರಣೆಗಳನ್ನು ಯಾವ ರೀತಿ ಆಚರಿಸಬೇಕೆಂಬ ಗೊಂದಲದಲ್ಲಿದ್ದರು. ಯಾಕೆಂದರೆ ಇಲ್ಲಿ ಒಂದು ಸ್ಥಾಪಿತವಾದಂಥ ಒಂದು ರಾ ರಾಜಕೀಯ ಪಕ್ಷ ಮತ್ತು ಅದಕ್ಕೆ ಪೂರಕವಾಗಿ ವರ್ತಿಸುತ್ತಿದ್ದಂತಹ ಅನೇಕ ಧಾರ್ಮಿಕ ಸಂಘಟನೆಗಳು ಇಲ್ಲಿ ಅಲ್ಪಸಂಖ್ಯಾತರನ್ನು ಗುರಿಯಾಗಿಸಿಕೊಂಡು ಅನೇಕ ರೀತಿಯ ತಕರಾರುಗಳನ್ನು ಎತ್ತಿದಂಥ ಒಂದು ಸಂದರ್ಭ. ಆ ತಕರಾರುಗಳಲ್ಲಿ ಒಂದು ಅಜಾನ್. ಅಜಾನ್ ಕೊಡಬಾರದು, ಅಜಾನ್ನ ಮೈಕನ್ನು ಅದನ್ನು ಇಳಿಸಬೇಕು ಮತ್ತು ಅಜಾನನ್ನು ತಡೆಯಬೇಕೆಂಬ ಕಾರಣಕ್ಕಾಗಿ ಅವರು ವಿವಿಧ ಅಭಿಯಾನಗಳನ್ನು ಕೂಡ ಕೈಗೊಂಡಿದ್ದರು. ಅದರಂತೆ ಸುಪ್ರೀಂ ಕೋರ್ಟಲ್ಲಿ ಕೂಡ ಅಲ್ಲಿ ಜನರು ಹೋಗಿ ತೀರ್ಪಿಗಾಗಿ ಕಾಯ್ತಾ ಇದ್ದರು. ಅದರಿಂದ ಅಜಾನನ್ನು ನಿಲ್ಲಿಸಬೇಕು ಎಂಬ ಒಂದು ತಕರಾರನ್ನು ಕೂಡ ಅವರು ಈ ತಕರಾರು ಅರ್ಜಿಗೆ ಪೂರಕವಾಗಿ ತೀರ್ಪು ನೀಡುತ್ತಾ ಸುಪ್ರೀಂ ಕೋರ್ಟ್ ಹೇಳಿತ್ತು, ರಾತ್ರಿ ಹತ್ತು ಗಂಟೆಯ ಬಳಿಕ ಮತ್ತು ಬೆಳಿಗ್ಗೆ ಆರು ಗಂಟೆ ತನಕ ಯಾರೂ ಕೂಡ ಧ್ವನಿವರ್ಧಕವನ್ನು ಬಳಸಬಾರದು. ಈ ತೀರ್ಪಿನ ಅನ್ವಯ ರಾಜ್ಯಾದ್ಯಂತ ಮಸೀದಿಗಳ ಮತ್ತು ಮಠಗಳ ಮೇಲೆ ಇದ್ದಂತಹ ಧ್ವನಿವರ್ಧಕಗಳನ್ನು ಅದನ್ನು ತೆಗೆದುಹಾಕಲಾಯಿತು. ವಿಶೇಷವಾಗಿ ಇಂತಿಷ್ಟೇ ಪ್ರಮಾಣದಲ್ಲಿ ಧ್ವನಿವರ್ಧಕವನ್ನು ಬಳಸಬೇಕು ಎಂಬ ಕಾರಣ ನೀಡಿ ಅನೇಕ ಮಸೀದಿಗಳ ಮೈಕ್ಗಳನ್ನು ಮತ್ತು ಹಾರ್ನ್ಗಳನ್ನು ಮತ್ತು ಇಂತಹ ಧ್ವನಿವರ್ಧಕಗಳನ್ನು ಅದನ್ನು ತೆಗೆಯಲಾಯಿತು. ಮತ್ತು ಆ ಸಂದರ್ಭಗಳಲ್ಲಿ ಮುಸಲ್ಮಾನರು ಬಹಳಷ್ಟು ಒತ್ತಾಯ ಮಾಡಿ ಸರ್ಕಾರವನ್ನು, ಈ ನಮ್ಮದು ಕೇವಲ ಐದು ನಿಮಿಷಗಳ ಕಾಲ ಜನರನ್ನು ನಮಾಜ್ಗೆ ಕರೆಯುವಂಥ ಒಂದು ಕರೆ, ಈ ಅಜಾನ್ನಲ್ಲಿ ಬೇರೆ ಏನೂ ಇಲ್ಲ, ಇದು ಶತಮಾನಗಳಿಂದ ಈ ದೇಶದಲ್ಲಿ ಕೊಡಲ್ಪಡುವಂಥ ಒಂದು ಕರೆ, ಇದಕ್ಕೆ ತಡೆ ಮಾಡಬಾರದು ಎಂಬ ಅನೇಕ ರೀತಿಯ ವಿನಂತಿಗಳನ್ನು ಕೊಟ್ಟರೂ ಕೂಡ ಯಾ ಏನೇ ಇರಲಿ, ಯಾವುದೇ ಸಂದರ್ಭಗಳಲ್ಲೂ ಧ್ವನಿವರ್ಧಕ ಬಳಸುವಂತಿಲ್ಲ. ಒಂದು ವೇಳೆ ನೀವು ಧ್ವನಿವರ್ಧಕವನ್ನು ಬಳಸಿದರೆ, ಅಜಾನ್ ನೀಡಿದರೆ ಅಲ್ಲಿ ನಾವು ಹನುಮಾನ್ ಚಾಲೀಸ್ ಹಾಡುತ್ತೇವೆ ಎಂಬ ಎಂದೊಂದು ಸಂಘಟನೆ ರಂಗಕ್ಕೆ ಇಳಿಯಿತು. ಮತ್ತು ರಾಜ್ಯಾದ್ಯಂತ ಒಂದೊಂದು ಕಡೆಗಳಲ್ಲಿ ಒಂದೊಂದು ರೀತಿಯ ತಕರಾರುಗಳನ್ನೆತ್ತಿ ಅಶಾಂತಿಯ ವಾತಾವರಣ ನಿರ್ಮಾಣ ಮಾಡಿತ್ತು. ಆದರೆ ದುರದೃಷ್ಟ ಅಂದರೆ ಇವತ್ತು ಅದಕ್ಕೆ ವಿಪರ್ಯಾಸವಾಗಿ ವಿಧಾನಸಭೆಯಲ್ಲಿ ಒಂದು ರೀತಿ ಚರ್ಚೆ ಆಗ್ತಾ ಇದೆ. ವಿಶೇಷವಾಗಿ ಕರಾವಳಿ ಭಾಗದ ಶಾಸಕರು, ಅದು ಕೂಡ B J P ಶಾಸಕರು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದಾರೆ, ಸ್ಪೀಕರಲ್ಲಿ ವಿನಂತಿಸುತ್ತಾ ಇದ್ದಾರೆ. ನಮ್ಮ ಪ್ರದೇಶಗಳಲ್ಲಿ ಅನೇಕ ಧಾರ್ಮಿಕ ಚಟುವಟಿಕೆಗಳು ಆರಂಭಗೊಳ್ಳುವುದೇ ಆರು ಗಂಟೆ, ಸಂಜೆ ಆರು ಗಂಟೆಯ ಬಳಿಕ ಮತ್ತು ಅದು ಕೊನೆಗೊಳ್ಳುವುದು ರಾತ್ರಿ ಹನ್ನೆರಡು ಗಂಟೆಗೆ. ದಸರಾ ಸಂದರ್ಭಗಳಲ್ಲಿ, ನವರಾತ್ರಿ ಸಂದರ್ಭಗಳಲ್ಲಿ ಪೂಜೆಗಳು ಆರಂಭಗೊಳ್ಳುವುದು ರಾತ್ರಿ ಮತ್ತು ಅದು ಕೊನೆಗೊಳ್ಳುವುದು ಮರುದಿನ ಆರು ಆರು ಗಂಟೆ ವೇಳೆಗೆ. ಇಂಥ ಸಂದರ್ಭಗಳಲ್ಲಿ ಧ್ವನಿವರ್ಧಕಗಳನ್ನು ಬಳಸಬಾರದೆಂಬ ತಾಕೀದಿನೊಂದಿಗೆ ಪೊಲೀಸರು ನಮ್ಮ ಧಾರ್ಮಿಕ ಚಟುವಟಿಕೆಗಳನ್ನು ಹದ್ದುಬಸ್ತಲ್ಲಿಡಲು ಪ್ರಯತ್ನಿಸ್ತಾ ಇದ್ದಾರೆ. ಅಂದರೆ ನೇರವಾಗಿ ಆರೋಪಿಸುತ್ತಾ congress ಸರ್ಕಾರ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುತ್ತಿದೆ ಎಂಬ ಕೂಗನ್ನು ಇವತ್ತು ಅವರು ವಿಧಾನಸಭೆಯಲ್ಲಿ ಎತ್ತಿದಾಗ ನಮಗೆ ನಗು ಬರುತ್ತದೆ ಮತ್ತು ಬಹಳ ಖೇದವಾಗುತ್ತದೆ. ಒಂದು ಕಾಲದಲ್ಲಿ ಒಂದು ಸಮುದಾಯ ಕೇವಲ ಅಜಾನ್ ಕೊಡುತ್ತದೆ, ಅದು ಅಜಾನ್ನ ಅವಧಿಯಷ್ಟು ಕೇವಲ ಮೂರರಿಂದ ಐದು ನಿಮಿಷಗಳ ಕಾಲ, ಅದು ಕೂಡ ಅದಕ್ಕೆ ನಿರ್ದಿಷ್ಟವಾದಂಥ ಸಮಯದಲ್ಲಿ ಮಾತ್ರ ನೀಡುವುದು. ಅಂತಹ ಅಜಾನನ್ನು ನಿರ್ಬಂಧಿಸಲಿಕ್ಕಾಗಿ ವಿಧಾನಸಭೆಯನ್ನು, ವಿಧಾನಮಂಡಲವನ್ನು, karnataka ದ ಇತರ ಭಾಗಗಳಲ್ಲಿ ಅನೇಕ ರೀತಿಯ ಪ್ರದರ್ಶಕರನ್ನು ಮಾಡಿ ಸರ್ಕಾರದಲ್ಲಿ ಒತ್ತಡ ಹಾಕಿದಂಥ ಜನರು, ಅದೇ ಜನರು ಈಗ ಸರ್ಕಾರದ ವಿನಂತಿ ಮಾಡುತ್ತಿದ್ದಾರೆ, ಆ ನಿರ್ಬಂಧಗಳನ್ನು ತೆಗೆದುಹಾಕಬೇಕು, ಯಾಕೆಂದರೆ ಅದರಿಂದಾಗಿ ನಮಗೆ ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆಯಾಗ್ತಾ ಇದೆ. ಈ ಢಾಕಾ ಜಿಲ್ಲೆ ಅಂದರೆ ಅದು ಪಾರಂಪರಿಕವಾಗಿ ಶತಮಾನಗಳಿಂದ ಅನೇಕ ರೀತಿಯ ಆರಾಧನೆಗಳಿಗೆ ಒಂದು ಸಾಕ್ಷಿ ವಹಿಸುವಂಥ ಒಂದು ಪ್ರದೇಶ. ವಿಶೇಷವಾಗಿ ಹಿಂದೂ ಸಹೋದರರಲ್ಲಿ ಇಲ್ಲಿರುವಂತಹ ದೈವಗಳ ಆರಾಧನೆ ಅಥವಾ ಭೂತಾರಾಧನೆಗಳು ಇದು ಅನೇಕ ಕಡೆಗಳಲ್ಲಿ ರಾತ್ರಿ ಸಂದರ್ಭಗಳಲ್ಲಿ ಅದು ನಡೆಯುವುದು. ಮತ್ತು ದೀಪಾವಳಿಯಂತಹ ಆಚರಣೆಗಳು, ಹಬ್ಬಗಳು, ದಸರಾದಂತಹ ಹಬ್ಬಗಳು, ಇದರ ವಿಶೇಷವಾದಂಥ ಪೂಜೆ ಪುರಸ್ಕಾರಗಳಿರುವುದೇ ರಾತ್ರಿ. ಆದ್ದರಿಂದ ಯಾವ ಮುಸಲ್ಮಾನು ಕೂಡ ಇಂದಿನ ತನಕ ಜಿಲ್ಲೆಯಲ್ಲಾಗಲಿ ರಾಜ್ಯದಲ್ಲಾಗಲಿ ಹಿಂದೂಗಳ ಆಚರಣೆಗಳ ಬಗ್ಗೆ, ಹಿಂದೂಗಳು ಉಪಯೋಗಿಸುವಂಥ ಧ್ವನಿವರ್ಧಕಗಳ ಬಗ್ಗೆ ಮಾತನಾಡೇ ಇಲ್ಲ. ಅನೇಕ ಕಡೆಗಳಲ್ಲಿ ಮುಸಲ್ಮಾನರ ಮಸೀದಿಗೆ ತಾಗಿಕೊಂಡಿರುವಂಥ ದೇವಸ್ಥಾನಗಳಲ್ಲಿ ನಿತ್ಯ ಉಪನ್ಯಾಸಗಳು, ನಿತ್ಯ ಇಂಥ ಪೂಜೆ ಪುರಸ್ಕಾರಗಳು ನಡೆಯುವಾಗಲೂ ಕೂಡ ಯಾವ ಯಾವುದೇ ಒಬ್ಬ ಮುಸಲ್ಮಾನ ಅದಕ್ಕೆ ಅದಕ್ಕಾಗಿ ಧ್ವನಿ ಎತ್ತಿಲ್ಲ. ಕೇವಲ ಆರು ಗಂಟೆಗೆ ಸುಪ್ರಭಾತಕ್ಕಿಂತ ಮುಂಚೆ ಅಜಾನ್ ಆದಾಗ ಅನೇಕ ಮಸೀದಿಗಳಿಗೆ ನೋಟಿಸನ್ನು ಕೊಡಲಾಯಿತು. ಈ ಜಿಲ್ಲೆಯಲ್ಲಿ ಒಂದು ಕಾಲದಲ್ಲಿ ರಾತ್ರಿ ಹತ್ತು ಗಂಟೆಯ ಬಳಿಕ ಮುಸಲ್ಮಾನರು ಮಸೀದಿಯಲ್ಲಿ ಧ್ವನಿವರ್ಧಕಗಳನ್ನು ಬಳಸುವುದನ್ನೇ ಅದು ನಿಲ್ಲಿಸಿದ್ರು. ಆದರೆ ಇಂದು ಪರಿಸ್ಥಿತಿ ಬದಲಾಗಿದೆ. ಪ್ರತಿಯೊಬ್ಬರಿಗೂ ಧಾರ್ಮಿಕ ಸ್ವಾತಂತ್ರ್ಯ, ಸಹಬಾಳ್ವೆ, ಸಹಿಷ್ಣುತೆ ಎಂಬುದು ಕೇವಲ ಪುಸ್ತಕಗಳಿಗೆ ಸೀಮಿತವಾಗಿರದೆ ಸಮಾಜದ ಅಭಿವೃದ್ಧಿಗಾಗಿ ಇದು ಇದೆ ಅಭಿವೃದ್ಧಿಯ ಸಂಕೇತವಾಗಿದೆ ಮತ್ತು ಪರ ಪರಸ್ಪರ ಧರ್ಮೀಯರು ಬೆಸೆದುಕೊಂಡು ಬದುಕುವಂಥ ಒಂದು ವಾತಾವರಣ ನಿರ್ಮಾಣ ಆಗಬೇಕಿದ್ದರೆ ಪ್ರತಿಯೊಬ್ಬರಿಗೂ ಪಾರಂಪರಿಕವಾಗಿ ಶತಮಾನಗಳಿಂದ ಆಚರಿಸುತ್ತಾ ಬರುತ್ತಿರುವಂತಹ ಇಂತಹ ಪೂಜೆ ಪುರಸ್ಕಾರಗಳಿಗೆ ಧ್ವನಿವರ್ಧಕಗಳನ್ನು ಅವರಿಗೆ ಅವಕಾಶ ಮಾಡಿಕೊಡಬೇಕು. ಮುಸಲ್ಮಾನರಿಗೆ ಯಾವುದೇ ತಕರಾರಿಲ್ಲ. ಒಂದು ವೇಳೆ ನಾಳೆ ಸರ್ಕಾರ ಹೇಳಿದರೆ ಸುಪ್ರೀಂ ಕೋರ್ಟ್ನಲ್ಲಿ ಇಂಥ ಮನವಿ, ಇಂಥ ತೀರ್ಪಿದೆ, ಆದರೂ ಕೂಡ ಸರ್ಕಾರ ಆಜ್ಞ ಒಂದು ವೇಳೆ ಯಾವುದಾದ್ರೂ ವಿಶೇಷವಾದಂಥ ತೀರ್ಪನ್ನು ಮಾಡಿ ತೀರ್ಮಾನವನ್ನು ಕೈಗೊಂಡು ಅವರಿಗೆ ಅವಕಾಶ ಕೊಡುವುದಾದರೆ ಯಾವ ಅಭ್ಯಂತರ ಕೂಡ ನಮಗಿಲ್ಲ. ಆದರೆ ನಾವು ಹೇಳ ಬಯಸುತ್ತೇವೆ, ಈ ಸಮಾಜದಲ್ಲಿ ಮುಸಲ್ಮಾನರು ಶಾಂತಿಯನ್ನು ಬಯಸಿದ್ರು, ಶಾಂತಿಯನ್ನು ಬಯಸುತ್ತಾರೆ ಮತ್ತು ಪಾರಂಪರಿಕವಾಗಿ ಶತಮಾನಗಳಿಂದ ನಡೆದು ನಡೆದು ಬರುವಂತಹ ಒಂದು ವಿಚಾರವನ್ನು ಕೇವಲ ಧಾರ್ಮಿಕ, ಕೇವಲ ರಾಜಕೀಯ ಹಿತಾಸಕ್ತಿಗಾಗಿ ಅಥವಾ ಸಂಘಟನೆಯ ಅಸ್ತಿತ್ವದ ರಕ್ಷಣೆಗಾಗಿ ಯಾರಾದರೂ ಅದನ್ನು ಕೈಗೆತ್ತಿಕೊಂಡರೆ ಅದು ಖಂಡನೀಯವಾಗಿದೆ. ಈಗ ನಡೆಯುವಂತಹ ಈ ಚರ್ಚೆಗಳು ಈ ಚರ್ಚೆಗಳು ಬಹಳ ಉಪಯುಕ್ತವಾಗಿದೆ. ಇದು ಖಂಡಿತವಾಗಿಯೂ ಬೇಕು, ನಾವು ಸ್ವಾಗತಿಸುತ್ತೇವೆ. ಸರ್ಕಾರ ಒಂದು ವೇಳೆ ಧನಾತ್ಮಕವಾದಂಥ ತೀರ್ಮಾನವನ್ನು ಮಾಡುವುದಾದರೆ ಈ ಧನಾತ್ಮಕವಾದಂಥ ತೀರ್ಮಾನಕ್ಕೆ ನಮ್ಮ ಸಂಪೂರ್ಣವಾದಂಥ ಬೆಂಬಲ ಇದೆ.